Hi friends, welcome to my channel. Muddu Sose ಸೀರಿಯಲ್ನ ಇವತ್ತಿನ ಸಂಚಿಕೆಯನ್ನು ನಾವೀಗ ನೋಡೋಣ. ಭದ್ರ ಇಲ್ಲಿ ವಿದ್ಯಾ ಅಡುಗೆ ಮಾಡ್ತಾ ಇರ್ತಾಳೆ, ಅದನ್ನು ಹೋಗಿ ಮಾತಾಡಿಸಿ ನೋಡೋಕ್ಕೆ ಅಂತ ಹೋಗ್ತಾನೆ. ಅಲ್ಲಿ ಕ್ವಾಟ್ಲೆ ಬಿಡೋದಿಲ್ಲ. ಆಗ ನೀನು ಬಿಟ್ಟಿಲ್ಲ ಅಂದ್ರೇನು ನಾನು ಅಲ್ಲಿಂದನೇ ಮಾತಾಡ್ತೀನಿ ಅಂದ್ಬಿಟ್ಟು ಅವಳನ್ನು ಮಾತಾಡ್ಸೋಕೆ ಹೋಗ್ತಾನೆ. ಆಗ ವಿದ್ಯಾ, ನೀವು ಕರೆ ಮಾಡಿದ ಚಂದಾದಾರರು ಅಡುಗೆ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ ಅಂತ ಹೇಳ್ತಾರೆ. ವಾ, ಇದೆಲ್ಲ ನಿಂದೇನಾ ಅಂತ ಹೇಳಿಬಿಟ್ಟು ಭದ್ರ ಸುಮ್ಮನಾಗ್ತಾನೆ. ಸರಿ ಕಣಮ್ಮಿ, ಮಿಸ್ ಅಂತ ಹೇಳಿ ಕರೀತಾನೆ. ಆಗ ಇದೇನಿದು ಹೊಸದಾಗಿ ಮಿಸ್ ಗಿಸ್ ಅಂದ್ಕೊಂಡು ಅಂತಾರೆ. ನೀವೇ ಅಲ್ವೇ ಇದೆಲ್ಲ ಶುರು ಮಾಡಿದ್ದು, ಅದಕ್ಕೆ ಅದೇನೋ ಅಂತಾರಲ್ಲ ಆಲ್ ಡೂಡು ಅಂತ ಅಂತ ಹೇಳ್ತಾರೆ. ಅದು ಆಲ್ ಡೂಡು ಅಲ್ಲ, ಆಲ್ the best ಅಂತ ಅಂತಾರೆ. ಹಾಂ, ಅದೇ ಅದೇ ನಂಗೆ ಗೊತ್ತಿತ್ತು, ಸುಮ್ಮನೆ ಕೇಳಿದೆ ಅಷ್ಟೇ ಅಂತ ಹೇಳ್ತಾರೆ. ಸರಿ ಆಯಿತು, ಚೆನ್ನಾಗಿ ಮಾಡು ಅಂತ ಹೇಳಿಬಿಟ್ಟು ಆಲ್ the best ಹೇಳಿಬಿಟ್ಟು ಹೋಗ್ತಾರೆ. ಆಗ ವಿದ್ಯಾ thank you ಅಂತ ಹೇಳ್ತಾರೆ. ಕಿ ಆರ್ welcome ಅಂತ ಹೇಳಿಬಿಟ್ಟು ಹೋಗ್ತಾನೆ. ಅವನು ಹೇಳಿದ್ದು ನೋಡಿ ವಿದ್ಯಾ ನಕ್ಕೊಂಡು ಸುಮ್ಮನಾಗ್ತಾಳೆ. ಸರಿಯಾಗಿ ಕಾವಲು ಕಾಯಿಲ್ಲ, ಯಾರಿಗೂ ಒಳಗೆ ಬಿಡಬೇಡ ಅಂತ ಹೇಳಿಬಿಟ್ಟು ಕ್ವಾಟ್ಲೆ ಹೇಳ್ತಾರೆ. ನಿನ್ನನ್ನೇ ಒಳಗೆ ಬಿಟ್ಟಿಲ್ಲ, ಇನ್ನು ಬೇರೆಯವ್ರನ್ನ ಬಿಟ್ಟಿನೇ ಅಂತ ಹೇಳಿಬಿಟ್ಟು ಭದ್ರಾಗೆ ಹೇಳ್ತಾನೆ. ಸರಿ ಅಂತ ಹೇಳಿಬಿಟ್ಟು ಭದ್ರ ಅಲ್ಲಿಂದ ಹೊರಟೋಗ್ತಾನೆ. ಅಲ್ಲಿ ಹೋದ್ಮೇಲೆ ತೋಟದಲ್ಲಿ ತೋಟಕ್ಕೆ ನೀರು ಬಿಟ್ಟಿಲ್ಲ, ಮದ್ದೊಡ್ದಿಲ್ಲ ಅಂತ ಹೇಳ್ತಾರೆ. ಹಾಂ ಗೌಡ್ರೆ, ಇವತ್ತು ಮಾಡ್ತೀವಿ ಅಂತ ಹೇಳ್ತಾರೆ. ಸರಿ, ಲೇಟ್ ಮಾಡಬೇಡಿ, ಬೇಗ ಬಿಟ್ಬಿಡಿ ಅಂತ ಹೇಳ್ತಾರೆ. ಅದಾದಮೇಲೆ ಇಲ್ಲಿ ಮನೆಯವರೆಲ್ಲರೂ ಇವಳಿನ್ನೂ ಅಡುಗೆ ಮಾಡಿಲ್ವಲ್ಲ ಅಂತ ಹೇಳಿ ಕಾಯ್ತಾ ಇರ್ತಾರೆ. ಇವಳು ಏನು ಮಾಡ್ತಾವಳು ಏನು ಅಂತ ಹೇಳಿಬಿಟ್ಟು ಕೇಳ್ತಾರೆ. ಅಡುಗೆ ಮಾಡ್ತೀವಿ ಅಜ್ಜಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೇಳ್ತಾರೆ. ಈಗ ಇಲ್ಲಿ ಸಾವಿತ್ರಿ ಎಲ್ಲರೂ ಯೋಚನೆ ಮಾಡ್ತಾ ಇರ್ತಾರೆ, ಇವಳು ಅಡುಗೆನೇ ಕಲ್ತಿಲ್ಲ, ಅಡುಗೆ ಏನು ಮಾಡೋಕ್ಕೆ ಸಾಧ್ಯ ಅಂತ ಹೇಳಿಬಿಟ್ಟು ಎಲ್ಲರೂ ಅವಳನ್ನು ಆಡ್ಕೋತಾ ಇರ್ತಾರೆ. ಅದಾದಮೇಲೆ ರತ್ನ ಚೆಲುವಂಗೆ ಹೇಳಿ ಭದ್ರಂಗೆ ಫೋನ್ ಮಾಡಿಸ್ತಾಳೆ. ಫೋನ್ ಮಾಡಿದಾಗ ವಿದ್ಯಾ ಫೋನೇ ಮಾಡಿಲ್ಲ, ಅದಕ್ಕೋಸ್ಕರ ಫೋನ್ ಮಾಡಿದ್ವಿ, ಇಲ್ಲಿ ರತ್ನಿ ಫೋನ್ ಮಾಡಿಲ್ಲ ಫೋನ್ ಮಾಡಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಅಯ್ಯೋ, ನೀವೇನು ಯೋಚನೆ ಮಾಡಬೇಡಿ, ವಿದ್ಯಾ ಸಂದಾಗೆ ಇದ್ದಾಳೆ, ನಾನು ಸಂದಾಗೆ ಇವನಿ. ವಿದ್ಯಾ ಇವತ್ತು ಅಡುಗೆ ಮಾಡ್ತಾವಳೆ, ಅವಳು ಅಡುಗೆ ಮಾಡಿ ಎಲ್ಲರ ಹತ್ರ ಸಹಿ ಅನ್ಸ್ಕೊಂಡ್ಮೇಲೆ ಅವಳೇ ಫೋನ್ ಮಾಡ್ತಾಳೆ ಬಿಡಿ ಅಂತ ಹೇಳ್ತಾರೆ. ನೀವು ಇಷ್ಟು ಭರವಸೆ ಕೊಟ್ಟ ಮೇಲೆ ನಮಗೂ ಧೈರ್ಯ ಬಂತು ಅಳಿ ಅಂದರೆ ಅಂತ ಹೇಳಿಬಿಟ್ಟು ಚಲ್ವ ಫೋನ್ ಇಡ್ತಾನೆ. ಅದಾದಮೇಲೆ ರತ್ನಿ ಪೂಜೆ ದೇವರಿಗೆಲ್ಲ ಪೂಜೆ ಮಾಡ್ತಾ ಇರ್ತಾಳೆ. ಇದೇ ನಮ್ಮ ಈಟೊತ್ತಲ್ಲಿ ಪೂಜೆ ಮಾಡ್ತಾಯಿದ್ದೀಯ, ಏನಾದರೂ ವಿಶೇಷವೇ ಅಂತ ಚಲುವ ಬರ್ತಾನೆ. ಇವತ್ತು ನಮ್ಮ ಮಗಳು ಅಡುಗೆ ಮಾಡ್ತಾವಳೆ, ಅವಳು ಅಡುಗೆ ಮಾಡಿ ಎಲ್ಲರಿಗೂ ಸಹಿ ಅನ್ಸ್ಕೊಂಡ್ರೆ ಸಾಕು ಅಂತ ಪೂಜೆ ಮಾಡ್ತೀವಿ ಅಂತ ಹೇಳ್ತಾರೆ. ಒಳ್ಳೇದು ಅಂದ್ಕೊಂಡು ಪೂಜೆ ಮಾಡ್ತಿದ್ರಲ್ಲ, ಮಾಡಿ ಮಾಡಿ ಒಳ್ಳೇದೇ ಆಯ್ತದೆ ಅಂತ ಹೇಳಿಬಿಟ್ಟು ಚಲುವ ಹೇಳ್ತಾನೆ. ಆಗ ದೇವರೇ, ನನ್ನ ಮಗಳು ಮೊದಲನೇಕಿಂತ ಅಡುಗೆ ಮಾಡ್ತಾವಳೆ, ಎಲ್ಲರಿಗೂ ಇಷ್ಟ ಆಗ್ಲಪ್ಪ ಅಂತ ಹೇಳಿಬಿಟ್ಟು ಆ ರತ್ನ ಬೇಡ್ಕೊಂಡ್ರೆ, ಅವ್ರ ಅಜ್ಜಿ ನನ್ನ ಮೊಮ್ಮಗಳಿಗೆ ಚಿಕ್ಕ ವಯಸ್ಸಲ್ಲಿ ಮದುವೆ ಮಾಡಿದ್ದೀವಿ, ಅವಳಿಗೆಲ್ಲ ಒಳ್ಳೇದಾಗೋಗಾಗ್ಲಪ್ಪ ಅಂತ ಅವ್ರ ಅಜ್ಜಿ ಕೂಡ ಬೇಡ್ಕೊತಾರೆ. ಹಾಗೆ ವಿದ್ ವಿದ್ಯಾನ ತಂಗಿ ನಮ್ಮಕ್ಕ ಛಲಗಾತಿ, ಅವಳು ಅಂದ್ಕೊಂಡಿದ್ದನ್ನು ಮಾಡೇ ಮಾಡ್ತಾಳೆ ಅಂತ ಹೇಳಿಬಿಟ್ಟು ಅವಳು ಹೇಳ್ತಾಳೆ. ಅದಾದಮೇಲೆ ಇಲ್ಲಿ ಮನೇಲಿ ಎಲ್ಲರೂ ಅವಳು ಅಡುಗೆ ಮಾಡಿಲ್ವಲ್ಲ ಅಂತ ಹೇಳಿ ಕಾಯ್ತಾ ಇರ್ತಾರೆ. ವಿದ್ಯಾ ಅಡುಗೆ ಮಾಡ್ತಾನೆ ಇರ್ತಾಳೆ. ಇವಳೆಲ್ಲ ಅಡುಗೆ ಮಾಡ್ದಾಳು ಅಂತ ಹೇಳಿಬಿಟ್ಟು ಬೈಕೋತಾ ಇರ್ತಾಳೆ. ಅವ್ವ, ಇವತ್ತು ನಿಮ್ಮ ಅಟ್ಟಿ ಸೊಸೆ ಅಡುಗೆ ಮಾಡ್ತಾವಳೆ ಅಂತ ಹೇಳಿಬಿಟ್ಟು ಸಾವಿತ್ರಿ ಹೇಳ್ತಾಳೆ. ಅದು ಏನು ಮಾಡಾಳೋ ಏನು, ಇವತ್ತೇನು ಗ್ರಹಚಾರ ಕಾದೈತು ಏನು ಅಂತ ಹೇಳಿಬಿಟ್ಟು ಅಜ್ಜಿ ಬೈತಾಳೆ. ಏನು ಮಾಡ್ತಿದ್ದಾಳೆ ಅಂತ ಹೋಗಿ ನೋಡಮ್ಮೆ ಅಂತ ಹೇಳ್ಬಿಟ್ಟು ಸಾವಿತ್ರಿ ಹೇಳಿದಾಗ, ಯಾಕತ್ತೆ ನಿಂಗೆ ಹೊಟ್ಟೆಲಿ ಉರಿ ಆಯ್ತೈತಾ ಅಂತ ಕೇಳ್ತಾರೆ. ನಾನು ಯಾಕಪ್ಪ ಉರ್ಕೊಳ್ಳಿ, ನಂಗೆ ಇನ್ನೂ ಖುಷಿನೇ ಅವಳು ಅಡುಗೆ ಮಾಡ್ತಾವಳೆ ಅಂದರೆ ಅಂತ ಹೇಳಿಬಿಟ್ಟು ಹೇಳ್ತಾಳೆ ಸಾವಿತ್ರಿ. ಅಷ್ಟೊತ್ತಿಗೆ ವಿನಂತಿ ಬರ್ತಾಳೆ. ವಿನಂತಿ ಬರ್ತಿದ್ದಾಗೆ ಎಲ್ಲ ಸಿದ್ವೇನೆ ಅಂತ ಕೇಳ್ತಾರೆ. ಹ್ಞೂ ನವ್ವ, ಬಾಡೂಟ ಎಲ್ಲ ಚಂಪಾ ಮನೇಲಿ ರೆಡಿ ಮಾಡಿಟ್ಟು ಬಂದೀವ್ನಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಈಗ ಅದನ್ನು ತಗೊಬಂದು ಇವಳಿಗೆ ತುಪುಕ್ ತುಪುಕ್ ಅಂತ ಉಗ್ಸದೆಯ ಅಂತ ಹೇಳಿಬಿಟ್ಟು ಸಾವಿತ್ರಿ ಹೇ ಸಾವಿತ್ರಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ನೋಡ್ತಾ ಇರ್ತಾರೆ. ಇಲ್ಲಿ ಈಶ್ವರಿ ಮತ್ತು ಅವ್ರ ಮಗಳು ಮಾತಾಡ್ತಾ ಇರ್ತಾರೆ. ಇವಳು ಅಡುಗೆ ಮಾಡಾಳೆ ಅಂತ ಹೇಳಿಬಿಟ್ಟು ಚಿತ್ರ ಕೇಳಿದಾಗ, ಅವಳು ಅಡುಗೆ ಮಾಡಬಾರ್ದು ಕಣೆ, ಅವಳು ಮಾ ಇವಳನ್ನ ಮುದ್ದು ಸೊಸೆ ಮುದ್ದು ಸೊಸೆ ಅಂತ ಹೇಳ್ಬಿಟ್ಟು ಶಿವರಾಮೇಗೌಡ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾ ಇದ್ದಾನಲ್ಲ, ಅವನಿಗೆ ಸರಿಯಾಗಿ ಮಾಡಬೇಕು ಅಂತ ಹೇಳಿದ್ರೆ ಅವಳು ಅಡುಗೆ ಮಾಡಬಾರ್ದು ಅಂತ ಹೇಳಿಬಿಟ್ಟು ಮೋಹನ ಹೇಳ್ತಾಳೆ. ಇಲ್ಲಿ ಶಿವರಾಮೇಗೌಡರು ಮನೆ ಹಿತ್ತಲಲ್ಲಿ ಏನೋ ಕೆಲಸ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಊರವರೆಲ್ಲ ಬರ್ತಾರೆ. ಊರವರೆಲ್ಲ, ಓ ಅಪ್ಪಯ್ಯ ಶಿವರಾಮೇಗೌಡ ಎಲ್ಲರೂ ಬಂದುಬಿಟ್ಟಿದ್ದೀರಾ, ಏನು ವಿಚಾರ ಅಂತ ಕೇಳ್ತಾರೆ. ಅದು ಗೌಡ್ರೆ, ನಮ್ಮೂರು ಸಮುದಾಯ ಭವನ ಇತ್ತಲ್ಲ, ಅದಕ್ಕೆ ಅದು ಹೇಳಿದ್ನಲ್ಲ ನಿಮಗೆ ಅಂತ ಹೇಳ್ತಾರೆ. ಹ್ಞೂ, ಅದನ್ನು ನಾನು ಮಿನಿಸ್ಟ್ರ್ ತಾವು ಹೇಳ್ತೀನಿ ಅಂತ ಹೇಳಿದ್ನಲ್ಲ ಅಂತಾರೆ. ಮಿನಿಸ್ಟ್ರ್ ತಾವು ನಾವು ಹೇಳೋದಕ್ಕೂ ನೀವು ಹೋಗಿ ಹೇಳೋದಕ್ಕೂ ತುಂಬ ಇದೆ, ನೀವೇ ಒಂದು ಮಾತು ಹೇಳಿಬಿಟ್ರೆ ಬೇಗ ಕೆಲಸ ಆಗುತ್ತೆ ಗೌಡ್ರೆ ಅಂತ ಹೇಳಿಬಿಟ್ಟು ಅವ್ರಿಗೆ ಹೇಳ್ತಾರೆ. ಸರಿ ಆಯಿತು, ನಾನೇ ಹೇಳ್ತೀನಿ ಅಂತ ಹೇಳ್ತಾರೆ. ಅಪ್ಪಯ್ಯ ನಿಮ್ಮದೇನು ಅಂತ ವಿಷಯ ಕೇಳಿದಾಗ, ಅದು ಗೌಡ್ರೆ ಕೆರೆಯಲ್ಲೆಲ್ಲ ನೀರು ಕಡಿಮೆ ಆಗಿದೆ, ಅಲ್ಲಲ್ಲಿ ತೊಟ್ಟಿಗೆ ವ್ಯವಸ್ಥೆ ಮಾಡೋದಕ್ಕೆ ಮಿನಿಸ್ಟ್ರಿಗೆ ಹೇಳಿದ್ರೆ ಒಳ್ಳೇದಾಗ್ತದೆ ಅಂತ ಹೇಳ್ತಾರೆ. ಅದನ್ನು ಮಿನಿಸ್ಟ್ರಿಗೆ ಹೇಳಿದ್ರೆ ತುಂಬ ಲೇಟ್ ಆಗ್ತದೆ ಕಣ್ಲ, ಮೂಕ ಪ್ರಾಣಿ ಅವು, ಅವಕ್ಕೆ ಹೇಳೋ ಬಾಯಿ ಬರ್ತಿಲ್ಲ, ನಾವೇ ತಿಳ್ಕೊಬೇಕು, ಹಾಂ ಅದನ್ನು ನೀನು ಮುಂಚೆ ಹೇಳಾಕಿಲ್ವೇ ಮ ಅಂತ ಹೇಳ್ಬಿಟ್ಟು ಗೋವಿಂದ ಕೆರೆ ವ್ಯವಸ್ಥೆ ಮಾಡಿಬಿಟ್ಟು ಅಲ್ಲಲ್ಲಿ ತೊಟ್ಟಿ ಕಟ್ಸಪ್ಪ, ಅಲ್ಲಿ ನೀರು ವ್ಯವಸ್ಥೆ ಮಾಡು, ಒಂದು ಟ್ಯಾಂಕರ್ನ ಅದಕ್ಕಂತಲೇ ಇರಿಸ್ಬಿಡು, ಮೂಕ ಪ್ರಾಣಿಗಳಿಗೆ ತೊಂದರೆ ಆಗಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ಗೌಡ್ರೆ ಯಾರ್ಯಾರನ್ನೂ ಅಧಿಕಾರಿಗಳು ಅಂತ ಹೇಳಿಬಿಟ್ಟು ಅಧಿಕಾರ ಕೊಡ್ತೀವಿ, ನಮ್ಮ ಜನರ ಕಷ್ಟನ ನೀವೇ ಇದು ಮಾಡ್ತಿದ್ದೀರ, ನೀವೇ ಈ ಸಲದ ಎಮ್ ಎಲ್ ಎ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಸರಿ ಸರಿ ಆಯಿತು, ಊಟ ಟೈಮ್ ಆಯಿತು, ಬನ್ನಿ ಊಟ ಮಾಡ್ಕೊಂಡು ಹೋಗಿರಂತೆ ಅಂತ ಹೇಳ್ತಾರೆ. ಅಯ್ಯೋ ಬೇಡ ಗೌಡ್ರೆ ಅಂತಾರೆ. ಇಲ್ಲಿ ಹಟ್ಟಿ ಗಂಟ ಬಂದಿರಿ, ಊಟ ಮಾಡದೆ ಹೋಗಿರೇ, ಬನ್ನಿ ಬಾಡೂಟ ಮಾಡಿರ್ತಾರೆ ಇವತ್ತು ಭಾನುವಾರ ಬೇರೆ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗ್ತಾರೆ. ಬಾಡೂಟ ಅಂತಿದ್ದಾಗೆ ಬಾಯಲ್ಲಿ ನೀರು ಬರ್ತೈತೆ ಗೌಡ್ರೆ, ನಡೀರಿ ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ಆಗ ಗೋವಿಂದಂಗೆ ಹೇಳ್ತಾರೆ, ಫೋನ್ ಮಾಡಿ ಹೇಳಿಬಿಡು, ಇಷ್ಟು ಜನ ಬರ್ತಾರೆ ಊಟಕ್ಕೆ ರೆಡಿ ಮಾಡಿ ಅಂತ ಅಂತ. ಆಗ ಗೋವಿಂದ ಫೋನ್ ಮಾಡಿ ಹೇಳ್ತಾನೆ. ಆಗ ಈಶ್ವರಿ ಸರಿ ಅಂತ ಹೇಳಿಬಿಟ್ಟು ಫೋನ್ ಇಡ್ತಾಳೆ. ಇಲ್ಲಿ ಇವಳು ಇಷ್ಟೊತ್ತಾದರೂ ಅಡುಗೆ ಮಾಡಿಲ್ವಲ್ಲ, ಏನು ಮಾಡ್ತಾವಳೆ ಅವಳು ಅಂತ ಹೇಳಿಬಿಟ್ಟು ಅಜ್ಜಿ ಅವಳನ್ನ ಕರಿತಾಳೆ. ಆಯ್ತು ಅಜ್ಜಿ ಅಂತ ಹೇಳಿಬಿಟ್ಟು ಬಂದು ನಿಲ್ತಾಳೆ. ಅಡುಗೆ ಎಲ್ಲ ಮಾಡಿದೆ ರೆಡಿ ಆಯ್ತು ಅಜ್ಜಿ ಅಂತ ಹೇಳ್ತಾಳೆ. ಇದೇನಿದು ಒಂದೀಟು ಸುವಾಸನೆ ಇಲ್ಲದೆ ಅದು ಹೆಂಗೆ ಬಾಡೂಟ ಮಾಡಿಬಿಟ್ಟೆ, ಮಾಂಸ ಮುದ್ದೆ ಏನೂ ಸದಿಲ್ಲ ಅಂತ ಹೇಳ್ತಾರೆ. ಆಗ ಇಲ್ಲಿ ಭದ್ರೇಗೌಡನು, ಇವತ್ತು ಭಾನುವಾರ ಬೇರೆ, ನಮ್ಮ ಮನೇಲಿ ಎಲ್ಲರೂ ಬಾಡೂಟ ತಿಂತಾರೆ, ಇವಳು ಏನು ಅಡುಗೆ ಮಾಡೋಳು ಅಂತ ಭಯ ಪಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ವಿದ್ಯಾ ಬಂದು, ನಾನು ಮಾಡಿರೋದು ಬಾಡೂಟ ಅಲ್ಲ, ಇವತ್ತು ಸಿಹಿ ಊಟ ಅಂತ ಹೇಳ್ತಾರೆ. ಆಗ ಎಲ್ಲರೂ ಗಾಬರಿ ಆಗ್ತಾರೆ. ಇದೇನಿದು, ನನ್ನಮ್ಮ ಇವತ್ತು ಭಾನುವಾರ ಚಿಕನ್ ಮಟನ್ ತಿಂತಾರೆ ಅನ್ನೋದನ್ನು ಮರ್ತೋಗ್ಬಿಟ್ಟವಳ ಹೆಂಗೆ ಅಂದ್ಬಿಟ್ಟು ಗಾಬರಿ ಆಗ್ತಾನೆ.
ಅಜ್ಜಿ ಶಾಕ್ ಆಗ್ತಾಳೆ. ನೀನು ನನ್ನ ಮಗನ ಮಾನ ಮರ್ಯಾದೆ ತೆಗಿಬೇಕು ಅಂತಲೇ ಇದೀಯಾ ಅನಿಸುತ್ತೆ, ಅದಕ್ಕೆ ಇಷ್ಟೆಲ್ಲ ಮಾಡ್ತಾ ಇದೀಯಾ ಅಂತ ಹೇಳಿ ವಿದ್ಯಾಗೆ ಬೈತಾರೆ. ಇದೇನೇ ಮೌನ ನಿನ್ನ ಸೊಸೆ ಮಾಡಿದ್ದು ಅಂತ ಹೇಳಿ ಬೈತಾರೆ. ಅದು ಅವಳಿಗೇನು ಅಡುಗೆ ಸಂದಾಗಿ ಬರುತ್ತೋ ಅದನ್ನು ಮಾಡು ಅಂತ ಅವಳಿಗೆ ಹೇಳಿಬಿಟ್ಟು ಬಂದುಬಿಟ್ಟೆ, ಇದೇನವ್ವ ಹಿಂಗೆ ಮಾಡಿಬಿಟ್ಟೆ ಅಂತ ಹೇಳಿ ವಿದ್ಯಂಗೆ ಮೌನ ಕೇಳ್ತಾಳೆ. ಆಗ ವಿದ್ಯಾ ಕೂಡ ಗಾಬರಿ ಆಗ್ತಾಳೆ. ಆಗ ಸಾವಿತ್ರಿ ಮತ್ತು ವಿನಂತಿ, ನೋಡಿದ್ಯಾ ಇಂಥದ್ದೇನಾದರೂ ಎಡವಟ್ಟು ಮಾಡ್ತಾನೆ ಇರ್ತಾಳೆ, ನಾನೀಗ ಹೋಗಿ ತಗೊಂಬಂದ್ಬಿಡ್ಲಾ ಅಂತ ಕೇಳ್ತಾರೆ. ಏನು ಬೇಡ, ಅವ್ರು ಎಲ್ಲರೂ ಬಂದು ಆ ಸಲ ಅವಳಿಗೆ ಕ್ರೆಡಿಟ್ ಕೊಟ್ಟಂಗೆ ಈ ಸಲನೂ ಆಗೋದು ಬೇಡ, ಅವಳು <clears throat> ಬೈಸ್ಕೊಳ್ಳಿ ಸ್ವಲ್ಪ, ಅದಾದಮೇಲೆ ಆಮೇಲೆ ತಂದಿಡುವಂತೆ ಅಂತ ಹೇಳಿಬಿಟ್ಟು ಸಾವಿತ್ರಿ ಹೇಳ್ತಾಳೆ. ಆದಮೇಲೆ ಈಶ್ವರಿ ಇವತ್ತು ಸತ್ಲು ಮೂರಡಿ ಆರಡಿ ಶಿವ ಶಿವರಾಮೇಗೌಡ್ರ ಹತ್ರ ಅಂತ ಹೇಳಿಬಿಟ್ಟು ಇವತ್ತೇನು ಮಾಡಾನೋ ಏನೋ ನೋಡೋಣ ಅಂತ ಹೇಳಿಬಿಟ್ಟು ಅಂತಾಳೆ. ಆವಾಗ ಅಜ್ಜಿನೂ ಕೋಪ ಮಾಡಿಕೊಂಡು ಬೈತಾ ಇರ್ತಾರೆ. ಅಷ್ಟೊತ್ತಿಗೆ ಕ್ವಾಟ್ಲೆ ಬರ್ತಾನೆ. ಅಮ್ಮಮ್ಮ ಅವರೆಲ್ಲ ಬಂದರು ಅಂತ ಹೇಳ್ತಾರೆ. ಆಗ ಅಜ್ಜಿ ಎದ್ದು ನಿಂತ್ಕೊಂಡು, ನೀವೇ ಎಲ್ಲ ಸೇರ್ಕೊಂಡು ನಿರ್ಧಾರ ತಗೊಂಡಿರಲ್ಲ, ಇವತ್ತು ನಾನೇನು ಮಾತಾಡೋಕ್ಕಿಲ್ಲ, ನನ್ನ ಮಗನ ತವ ಅದು ಏನು ಮಾಡ್ತೀರೋ ಏನು ಹೇಳ್ತೀರೋ ನೀವೇ ನೋಡ್ಕೊಳ್ಳಿ ಅಂತ ಹೇಳಿ ಕೋಪ ಮಾಡಿ ಬೈತಾ ಇರ್ತಾರೆ ಮೋಹನಂಗೆ. ಅಷ್ಟೊತ್ತಿಗೆ ಗೋವಿಂದ ಕೂಡ ಬಂದು, ಅವರೆಲ್ಲರೂ ಬಂದರು, ಬಂದು ಊಟ ಕೂತವ್ರೆ, ಎಲ್ಲ ಊಟ ಸಿದ್ಧ ಮಾಡಿ ಈಶ್ವರಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆದರೆ ಯಾರೂ ಎದ್ದೊಳೋದೇ ಇಲ್ಲ, ಮಕ ಮಕ ನೋಡ್ತಾ ಇರ್ತಾರೆ. ಆಗ ಯಾಕೆ ಏನಾಯಿತು ಅಂತ ಕೇಳಿದಾಗ ಮೋಹನ ಅದು ಅಂತ ಹೇಳ್ಬಿಟ್ಟು ಸರಿ ನಡೀರಿ ರೆಡಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗ್ತಾಳೆ. ಅದಾದಮೇಲೆ ಊಟಕ್ಕೆಲ್ಲ ಕುಂತಿರ್ತಾರೆ. ಎಲ್ಲರೂ ಊಟಕ್ಕೆ ರೆಡಿ ಮಾಡಿ ಊಟಕ್ಕೆ ಬಡ್ಸೋಕ್ಕೆ ಹೋಗ್ತಾರೆ. ಬಡಿಸ್ತಾ ಇದ್ದಾಗೆ ಮೋರ ಇದೇನು ಬಾಡೂಟ ಮಾಡಿಲ್ವೇ ಅಂತ ಹೇಳಿಬಿಟ್ಟು ಶಿವರಾಮೇಗೌಡರು ಕೇಳ್ತಾರೆ. ಆಗ ಮೋಹನ ತಡವರಿಸ್ತಾಳೆ, ವಿದ್ಯಾ ಗಾಬರಿ ಆಗ್ತಾಳೆ. ಆಗ ಅಪ್ಪಯ್ಯ ಏನಂದಾನೋ ಏನೋ ಅಂತ ಹೇಳಿ ಭದ್ರ ಕೂಡ ಭಯ ಬೀಳ್ತಾನೆ. ಅದಾದಮೇಲೆ ಅಲ್ಲಿರೋ ಅಪ್ಪಯ್ಯ ಹೇಳ್ತಾರೆ, ಇದೇ ಇದೇನಿದು ಗೌಡ್ರೆ, ಬ ಬಾಡೂಟ ಅಂತ ಹೇಳ್ಬಿಟ್ಟು ಬಾಯಲ್ಲಿ ನೀರು ತರಿಸಿದೇನಿದು ಈ ಥರ ಬಡಿಸ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಅಲ್ಲಿರೋ ಇನ್ನೊಬ್ಬರು ಹೇಳ್ತಾರೆ, ಇವತ್ತು ಸಂಕಷ್ಟ ಅಲ್ವೇನಲ್ಲ, ಅದಕ್ಕೆ ಬಾಡೂಟ ಮಾಡಿಲ್ಲ ಅನಿಸುತ್ತೆ ಅಂತ ಹೇಳ್ತಾರೆ. ಅದೆಲ್ಲ ಊರಿನ ಕಷ್ಟ ಕೇಳೋ ಗೌಡ್ರಿಗೆ ಇದೆಲ್ಲ ಹೇಗೆ ಗೊತ್ತಿರುತ್ತೆ, ಹೆಂಗಸರು ಮಾಡೋದು ಅಂತ ಹೇಳ್ತಾರೆ. ಆಗ ಶಿವರಾಮೇಗೌಡರು ಕೇಳ್ತಾರೆ, ಹೌದೇನು ಮೋಹನ ಅಂತ. ಆಗ ಮೋಹನ ಕೂಡ ಒಂದು ಐಡಿಯಾ ಸಿಕ್ತು ಅನ್ನೋ ಥರ ಹೌದು ರೀ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಹಾಗಾದರೆ ಅದನ್ನೇ ಬಡಿಸಿ ಅಂತ ಹೇಳಿಬಿಟ್ಟು ಊಟಕ್ಕೆಲ್ಲ ಬಡಿಸ್ತಾರೆ. ಬಡಿಸ್ತಾ ಇದ್ದಾಗೆ ಎಲ್ಲರೂ ಈಗಲಾದರೂ ಅವಳು ಬೈಸ್ಕೊಳ್ಳೋದು ತಪ್ಪಿಲ್ಲ, ಅವಳಿಗೇನು ಅಡುಗೆ ಮಾಡೋಕ್ಕೆ ಬಂದಿಲ್ಲ, ಇದು ಸಂದಾಗಿಲ್ಲ ಅಂತ ಹೇಳಿ ಬೈತಾರೆ ಅಂತ ಹೇಳಿಬಿಟ್ಟು ಸಾವಿತ್ರಿ ಕೂಡ ವಿನಂತಿಗೆ ಹೇಳಿ ಸಮಾಧಾನ ಮಾಡಿ ಖುಷಿ ಪಡ್ತಾ ಇರ್ತಾಳೆ. ಅದಾದಮೇಲೆ ಶಿವರಾಮೇಗೌಡರು ಮುದ್ದೆನ ತಿಂತಿದ್ದಾಗೆ ಮುಖನ ಒಂಥರ ಮಾಡ್ತಾರೆ. ಆಗ ಭದ್ರ, ಇದೇನಪ್ಪ ಅಪ್ಪಯ್ಯ ಒಂದು ತುತ್ತು ತಿಂತಿದ್ದಾಗೆ ತಿನ್ಲೋ ಬೇಡ ಅಂತ ಕಷ್ಟಪಡ್ತಾ ಇದ್ದಾರೆ, ಹೆಂಗೆ ಮಾಡೋಳೇನೋ ನನ್ನಮ್ಮಿ ಅಂತ ಹೇಳಿಬಿಟ್ಟು ಟೆನ್ಷನ್ ಆಗ್ತಾ ಇರ್ತಾನೆ. ಆಗ ಭದ್ರೇಗೌಡರು ತಿನ್ ಶಿವರಾಮೇಗೌಡರು ಊಟ ತಿಂದ್ಬಿಟ್ಟು, ಮೋಹನ ಸಾರಲ್ಲಿ ಉಪ್ಪು ಖಾರ ಅಂತ ಹೇಳ್ಬಿಟ್ಟು ಅಲ್ಲಿಗೆ ನಿಲ್ಲಿಸ್ತಾರೆ. ಆಗ ಅಜ್ಜಿ, ಏನ್ಲ ಸಾರಲ್ಲಿ ಉಪ್ಪು ಖಾರ ಸರಿಯಾಗಿಲ್ವಾ ಸಂದಾಗಿಲ್ವಾ ಅಂತ ಹೇಳಿಬಿಟ್ಟು ಅಜ್ಜಿ ಗಾಬರಿ ಆಗ್ತಾರೆ. ಇಲ್ಲಮ್ಮ, ಸಾರಲ್ಲಿ ಉಪ್ಪು ಖಾರ ಚೆಂದಾಗೈತೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅದಾದಮೇಲೆ ಅಲ್ಲಿರೋ ಅಪ್ಪಯ್ಯ ಕೂಡ ಬಾಳೂಟನ ಮೀರ್ಸೋಂಗೈತೆ ಊಟ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಗ ವಿದ್ಯಾಗಂತೂ ತುಂಬ ಖುಷಿಯಾಗ್ಬಿಡುತ್ತೆ, ಮನೆಯವರೆಲ್ಲರೂ ಖುಷಿ ಪಡ್ತಾರೆ. ಅಜ್ಜಿ, ಸಾವಿತ್ರಿ, ಈಶ್ವರಿ ಮತ್ತು ವಿನಂತಿ ಮಾತ್ರ ಶಾಕ್ ಆಗಿರ್ತಾರೆ. ಯಾವತ್ತೂ ಅಡುಗೆ ಮನೆ ಕಾಲಿಡದೆ ಇವಳು ಇಷ್ಟು ಸಂದಾಗಿ ಹೆಂಗೆ ಅಡುಗೆ ಮಾಡೋಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು ಆಶ್ಚರ್ಯ ಪಡ್ತಾ ಇರ್ತಾರೆ. ಆದರೆ ವಿದ್ಯಾ ಮತ್ತು ಭದ್ರ ಮಾತ್ರ ತುಂಬ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಕ್ವಾಟ್ಲೆ ಕೂಡ, ಮೋಹನ ಕೂಡ ತುಂಬ ಖುಷಿ ಪಡ್ತಾರೆ. ಅದಾದಮೇಲೆ ಭದ್ರ ಕೇಳ್ತಾನೆ, ವಿದ್ಯಾ ಯಾವತ್ತೂ ನೀನು ಅಡುಗೆ ಮನೆಗೆ ಹೋಗೇ ಇಲ್ವಲ್ಲ, ಇದೆಂಗೆ ಇಷ್ಟು ಚಂದಾಗಿ ಅಡುಗೆ ಮಾಡಿದೆ ಅಂತಾರೆ. ಎಲ್ಲ ನಿಮ್ಮಿಂದಾನೇ, ನೀವು ತಂದು ಕೊಟ್ಟಿದ್ದೀರಲ್ಲ ಪುಸ್ತಕ, ಅದನ್ನು ಓದಿ ನಾನು ಕಲ್ತ್ಕೊಂಡೆ ಅಂತ ಹೇಳ್ತಾರೆ. ನಂಗೆ ಪುಸ್ತಕ ಓದೋದು ಹಾಗೆ ಓದೋದು ಅಂದರೆ ತುಂಬ ಇಷ್ಟ. ಈಗ ಹೇಗೆ ನಾನು ಪುಸ್ತಕ ಓದಿ ಚೆಂದಾಗಿ ಅಡುಗೆ ಮಾಡಿದ್ನಲ್ಲ, ಹಾಗೆ ಅಡುಗೆ ಮಾಡೋದನ್ನು ಕಲ್ತ್ನಲ್ವ, ಹಾಗೆ ನಾನು ಚಂದಾಗಿ ಓದಿ ಡಾಕ್ಟ್ರ್ ಆಗ್ತೀನಿ, ಅದಕ್ಕೆ ನಿಮ್ಮ ಸಹಾಯ ಬೇಕು ಅಂತ ಹೇಳಿ ಭದ್ರಂಗೆ ಕೇಳ್ತಾರೆ. ಆಗ ಭದ್ರ ಗಾಬರಿಯಾಗಿ ಅಲ್ಲೇ ಶಾಕ್ ಆಗಿ ನಿಂತಿದ್ದಾನೆ. ಮುಂದೇನಾಗುತ್ತೆ ಅಂತ ಹೇಳಿ ನಾವು ಕಾದು ನೋಡೋಣ. ಇವತ್ತಿನ ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.